ಸರ್ಪಕ್ಕ ಬುಟ್ಟಿ, ಹೇಳಿಗೆ ಅಂದ್ರೇನು? ಬುಟ್ಟಿ. ಯಾವುದು ಅಂತೇಳಂದ್ರ ತನುವೇ ಬುಟ್ಟಿ. ಅರ್ಥ ಆಯ್ತಿಲ್ರಿ? ಹಾವು ಇಡುವಂತಹ ಬುಟ್ಟಿ. ಇವಾಗ ನಮ್ದು ಯಾವತ್ತೂ ಕೂಡ ಎದ್ರ ಜೊತೆಗೆ ಆಟ ನಡೀತಾ ಇದೆ ಅಂತೇಳಂದ್ರೆ ಸ ಮನವೆಂಬ ಸರ್ಪದ ಜೊತೆಗೆ ನಮ್ಮ ಆಟ ನಡೀತಾ ಇದೆ. ಹೌದ್ರಿ? ಹಿಂದಕಿನ ಕಾಲದೊಳಗ ಹಾವು ಆಡಿಸ್ಲಿಕ್ಕೆ ಬರ್ತಿದ್ರು. ಬರ್ತಿದ್ರ ನೋಡಿರಿ ಯಾರಾದ್ರು? ಹಾ, ನೋಡಿರಿ. ಊರೂರಿಗೆ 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 ಬುಟ್ಟೆ ತುಂಬಿಕೊಂಡು ಹಾವು ಆಡಿಸ್ಲಿಕ್ಕೆ ಬರ್ತಿದ್ರು. ವಿಷದ ಹಲ್ಲನ್ನ ತೆಗೆದು ಅವದನ್ನ ಹಾವನ್ನ ಬುಟ್ಟಿ ಒಳಗೆ ಇಟ್ಕೊಂಡು ಹಾವು ಆಡಿಸ್ತಿದ್ರು. ಅವ್ರು ಹೆಂಗೆಂಗ ಪೂದಿ ಪುಂಗಿ ಓದ್ತಿದ್ರು ಹಂಗಂಗ ಅದೇನ್ ಮಾಡ್ತಿತ್ತು ಅಂದ್ರ ಆಟವನ್ನ ಆಡ್ತಿತ್ತು. ಹೌದ್ರಿ? ಆದ್ರೆ ಅವ ಅವ ಕೆಲವರು ಮೊದಲಿನ ಕಾಲದೊಳಗಡೆ ಆ ಒಂದು ಹಾವನ್ನು ಹಿಡಿಯುವಂತಹ ಒಂದು ಸಾಧನೆ ಕಲ್ತಿದ್ರಂತೆ. ಅವ್ರೇನ್ ಹಲ್ಲು ತೆಗಿತಿರ್ಲಿಲ್ವಂತೆ, ಹಂಗೆ ಬುಟ್ಟಿ ಒಳಗೆ ಹಿಡ್ಕೊಂಡು ಬರ್ತಿದ್ರಂತೆ. ಮಾತು ಕೇಳುವಂತಹ ಸಾಧನ ರೂಪವಾಗಿ ಅದನ್ನ ಮಾಡ್ಕೊಂತಿದ್ರಂತೆ. ಯಾವ್ದನ್ನ? ಹಾವನ್ನ. ಅವರಿಗೆ ಯಾವಾಗ ಇದು ಕಚ್ಚತೈತಿ, ಇದ್ರ ಜೊತೆಗೆ ನನ್ನ ಆಟ ಅದ, ಯಾವಾಗ ಇದು ಕಚ್ಚತೈತಿ, ಆ ಯಾವಾಗ ನನಗೆ ಇದು ವಿಷ ಕೊಡ್ತೈತಿ, ನನಗ ನನಗಿವ ಯಾವಾಗ ಇದು ಪ್ರಾಣ ತೆಗಿತೈತಿ ಅನ್ನೋದು ಅವರಿಗೆ ಗೊತ್ತಾಗ್ತಿರ್ಲಿಲ್ಲಂತೆ. ಹಂಗ ಜೀವ ಕೈಯಾಗ ಹಿಡ್ಕೊಂಡು ಆಟ ಆಡಿಸೋವನ ಆಡಿಸ್ತಿದ್ನಂತೆ. ಅವನ ಜೀವನ ಅವನ ಕೈಯಾಗ ಹಿಡ್ಕೊಂಡು ಅಂದ್ರ ಅಷ್ಟು ಭಯದಿಂದ ಏನ್ ಮಾಡ್ತಿದ್ದ ಅಂತಂದ್ರೆ ಹಾವನ್ನ ಆಡಿಸ್ತಿದ್ದ. ಅರ್ಥ ಆಯ್ತಾ? ಈ ಹಲ್ಲಿದ್ದು ವಿಷಪೂರಿತ ಹಾವಿನ ಉದಾಹರಣೆಯನ್ನು ಕೊಡೋದ್ರಕ್ಕಿಂತಲೂ ಹಲ್ಲು ತೆಗೆದಿದ್ದ ಹಾವನ್ನೇ ಇವತ್ತು ಹಿಡ್ಕೊಂಡು ಆಟ ಆಡಿಸ್ತಾ ಇದ್ದಾರಂದ್ರೂ ಕೂಡ, ಆದ್ರೆ ಈದ್ ಹಲ್ಲು ತೆಗೆದಿದ್ದಲ್ರಿ. ಯಾವುದು? ಹಾ, ಮನಸ್ಸೆಂಬ ಹಾವು ಐತಲ್ಲ, ಅದು ಹಲ್ಲು ತೆಗೆದಿದ್ದಲ್ಲ ಅದು. ಅರ್ಥ ಆಯ್ತಲ್ಲ? ಹಾ, ಹಲ್ಲು ಈಗ ತೆಗಿಬೇಕಾಗೈತೆ ಅದರದ್ದು. ಏನ್ರಿ? ಹಲ್ಲು ಈಗ ತೆಗಿಬೇಕಾಗೈತೆ ಅದರದ್ದು. ಅದು ಬಹಳ ಆಟ ಆಡ್ತದೆ ದಿನನಿತ್ಯಲೂ. ಅದ್ರ ಜೊತೆಗೆ ನಮ್ದು ಏನದ ಅಂದ್ರ ಆಟ ಆಡ್ತಾ ಇದೆ. ಅದಕ್ಕಾಗಿ ಅರ್ಥ ಮಾಡ್ಕೋಬೇಕಂತೆ. ಮನಸ್ಸಿನ ಜೊತೆಗೆ ನಮ್ಮದು ಆಟ ನಡೆದೈತಲ್ಲ, ಆ ಸರ್ಪದ ಜೊತೆಗೆ ಆಟ ನಡೆದೈತಲ್ಲ, ಆ ಸರ್ಪದ ಜೊತೆಗಿನ ಆಟವನ್ನ ನಾವು ಅರ್ಥ ಮಾಡ್ಕೋಬೇಕು. ಇದು ಯಾವಾಗ ತಿಂತದಪ್ಪ ನಮ್ಮನ್ನ? ನೋಡಿ, ನಮ್ಮನ್ನ ನುಂಗಿ ಹಾಕತ್ತಂತದು ಯಾವುದು? ಸರ್ಪ, ಮನಸ್ಸನ್ನುವಂತ ಸರ್ಪ. ಎಷ್ಟೋ ಜನ ಮನಸ್ಸಿನ ಮಾತು ಕೇಳಿ ಜೀವನ ಹಾಳು ಮಾಡ್ಕೊಂಡಿಲ್ಲೇನು? ಮತ್ತೆ ತಿಂದಾರಂಗಲ್ವಾ ಅದು? ಏನ್ರಿ? ಮನತನ ಹಾಳು ಮಾಡ್ಕೊಂಡಿಲ್ಲೇನು? ಏನ್ರಿ? ತಿಂದಂತೆ ಅಲ್ವಾ ಅದು? ಹೌದಾ? ಅದಕ್ಕೆ ಮಾಡಬಾರದನ್ನು ಮಾಡಿ ಜೇಲ್ ಸೋಸಿಲ್ಲೇನು? ಮನ್ ಅದು ತಿಂದಂಗ ಅಲ್ವಾ ಅದು? ಅಂದ್ರೆ ಎಲ್ಲವೂ ಕೂಡ ಇನ್ಯಾವಾಗ ತಿಂದವುದೆಂದರೆಯೇ, ಆ ಇನ್ನಾವಾಗ ಕೊಂದವುದೆಂದರೆಯೇ. ಅಪ್ಪ, ಇದು ಯಾವಾಗ ತಿಂತತೋ ಯಾವಾಗ ಕೊಲ್ತತೋ ಗೊತ್ತಿಲ್ಲ. ಅದಕ್ಕಾಗಿ ಅವ್ರೇನ್ ಹೇಳ್ತಾರೆ, ನಿಶ್ಚಕ್ಕೆ ನಿಶ್ಚ ನಿಮ್ಮ ಪೂಜಿಸ.
ಬಲ್ಲಡೆ. ಈ ಮನಸ್ಸನ್ನುವಂಥದ್ರದ್ದು ಹಲ್ಲು ಮುರಿಬೇಕು ಅಂತಂದ್ರ ದೇ ಏನ್ ಮಾಡ್ಬೇಕು ಪ್ರತಿಯೊಬ್ರು ಅಂದ್ರ, ನಿಶ್ಚಕ್ಕೆ ನಿಚ್ಚ ಅಂದ್ರ ಕ್ಷಣ ಕ್ಷಣಕ್ಕೂ ಕೂಡ ದೇವರ ನೆನಹೊಂದೇ ಇದ್ರ ಹಲ್ಲು ಮುರಿ ಕೆಲಸ. ಅರ್ಥ ಆಯ್ತಿಲ್ಲ? ದೇವರ ನೆನಹೊಂದೇ ಇದ್ರ ಹಲ್ಲು ಮುರಿಯುವ ಕೆಲಸ. ಅದಕ್ಕಾಗಿ ಆ ಹಲ್ಲು ಮುರಿಯುವಂತಹ ಕೆಲಸವನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ತಾರೆ. ಅದಕ್ಕೆ ಬೇಕಾಗಿರುವುದು ಯಾವುದು ಅಂದ್ರ ದೇವನ ನೆನಹು. ಬೇಕೋ ಬೇಡವೋ ನಿಮ್ಗ? ಆ ಬೇಕು. ಆದ್ರೆ ನೋಡಿ, ಆ ಈ ಯಾವ್ದು ಯಾವ್ದನ್ನ ಜೀವನಕ್ಕೆ ಅವಶ್ಯ ಐತಲ್ಲ, ಅದನ್ನ ಹೇಳಾಕತ್ರ ಜನ ಬರೋಂಗಿಲ್ಲ ಜಾಸ್ತಿ.